ರಾಮಾಯಣನ ಪೂರ್ತಿ ಹೇಳೋದಕ್ಕಾಗೋದಿಲ್ಲ, ಎಷ್ಟು ವರ್ಷಗಳಾದರೂ ಆಗೋದಿಲ್ಲ ಅದು. ಯಾಕಂತ ಹೇಳಿದ್ರೆ ಅಷ್ಟೊಂದು ಉನ್ನತವಾದದ್ದು ರಾಮಾಯಣ. ರಾಮಾಯಣನ ಯಾರಾದ್ರೂ ನಾನು ಪೂರ್ತಿಯಾಗಿ ಹೇಳ್ತೀನಿ ಅಂದರೆ ಅದು ದುಸ್ಸಾಧ್ಯದ ಮಾತು. ಯಾಕಂತ ಹೇಳಿದ್ರೆ ಒಂದೊಂದು ಶ್ಲೋಕನೂ ವಿನೂತನವಾದ ಭಾವವನ್ನು ಕೊಡುತ್ತೆ ವಾಲ್ಮೀಕಿ ರಾಮಾಯಣದಲ್ಲಿ. ಒಂದೊಂದು ಶ್ಲೋಕಕ್ಕೂ ಅನೇಕವಾದ ಆಯಾಮಗಳಿದೆ. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬಹಳ ದೀರ್ಘವಾದ ಅಧ್ಯಯನ ಬೇಕು. ಆದ್ದರಿಂದ ಪೂರ್ತಿ ರಾಮಾಯಣನ ನಾನು ಏನಕ್ಕೆ ಗುರುಗಳು ಕೇಳ್ಕೊಂಡಾಗ ಈ ರಾಮಾಯಣದ ಬಗ್ಗೆ ರಾಮನ ಬಗ್ಗೆ ಮಾತಾಡಿ ಅಂತ ಹೇಳಿದಾಗ ನಾನು ಯಾಕೆ ಪೂರ್ತಿ ರಾಮಾಯಣನ ಹೇಳಿಲ್ಲ ಅಂದರೆ, ಪೂರ್ತಿ ರಾಮಾಯಣನ ಎಲ್ಲರೂ ಸಾಧಾರಣವಾಗಿ ರಾಮಾಯಣ ಪ್ರವಚನದಲ್ಲಿ ಎಲ್ಲರೂ ಹೇಳ್ತಾರೆ ಪೂರ್ತಿ ರಾಮಾಯಣನ, ರಾಮನ ಮಹಿಮೆನ ಹೇಳ್ತಾರೆ. ಆದರೆ ಯಾವ ಸಾಧಕರು ಪ್ರತ್ಯಕ್ಷವಾಗಿ ರಾಮನನ್ನು ನೋಡಿದರೆ ಅವರ ಅನುಭವಗಳು ಕೇಳಿದ್ರೆ ನಮಗೆ ಇನ್ನೂ ಉತ್ತೇಜನ ಸಿಗುತ್ತೆ. ರಾಮನಾಮ ಜಪ ಮಾಡಬೇಕು, ರಾಮನನ್ನು ಪ್ರತ್ಯಕ್ಷವಾಗಿ ಯಾರಾದರೂ ನೋಡಿದಾರ? ಈ ರೀತಿ ವಿದ್ವಾಂಸ ಬೇರೆ, ಸಾಧಕ ಬೇರೆ. ವಿದ್ವಾಂಸ ಓದಿ ತಿಳ್ಕೊಂಡಿರ್ತಾನೆ ಅಷ್ಟೆ, ಸಾಧಕ ಪ್ರತ್ಯಕ್ಷವಾಗಿ ಅನುಭವವನ್ನು ಪಡ್ಕೊಂಡಿರ್ತಾನೆ. ಅದಕ್ಕೆ ರಾಮಕೃಷ್ಣ ಪರಮಹಂಸ ಹೇಳ್ತಾರೆ, ವಿಜ್ಞಾನಕ್ಕೆ ಹೆಚ್ಚು ಮಹತ್ವ ಕೊಡ್ತೀನಿ ಅಂತ ಹೇಳಿದ್ರು ರಾಮಕೃಷ್ಣ ಪರಮಹಂಸರು. ಜ್ಞಾನಕ್ಕಿಂತ ವಿಜ್ಞಾನಕ್ಕೆ ಹೆಚ್ಚು ಮಹತ್ವ ಕೊಡ್ತೀನಿ. ಜ್ಞಾನ ಅಂದ್ರೇನು? ತಿಳ್ಕೊಳ್ಳೋದು, ಸಾಧಾರಣವಾಗಿ ತಿಳ್ಕೊಳ್ಳೋದು. ಪರಮಾತ್ಮ ಅಂದರೆ ಏನು, ಅದನ್ನು ಶಾಸ್ತ್ರಗಳಲ್ಲಿ ಏನು ಹೇಳಿದ್ದಾರೆ ಪರಮಾತ್ಮನ ಬಗ್ಗೆ, ವೇದಗಳಲ್ಲಿ ಏನು ಹೇಳಿದ್ದಾರೆ, ಪುರಾಣಗಳಲ್ಲಿ ಹೇಳಿದ್ದಾರೆ, ಇದು ಜ್ಞಾನಿಯಾದವನು ತಿಳ್ಕೊಳ್ತಾನೆ. ವಿಜ್ಞಾನಿಯಾದವನು ಅನುಭವಿಸ್ತಾನೆ. ಜ್ಞಾನಿಗೂ ವಿಜ್ಞಾನಿಗೂ ಇರೋ ವ್ಯತ್ಯಾಸ ಏನಪ್ಪಾ ಅಂತ ಹೇಳಿದ್ರೆ, ಜ್ಞಾನಿ ಪರಮಾತ್ಮನ ಬಗ್ಗೆ ಮಾತಾಡಬಲ್ಲ, ಅವನ ಬಗ್ಗೆ ಏನೇನು ಗ್ರಂಥಗಳಿದೆ ಅದರ ಉದಾಹರಣೆಯನ್ನು ಉದಾಹರಿಸಬಲ್ಲ.
Practical.
ಆದರೆ ವಿಜ್ಞಾನಿ ಪರಮಾತ್ಮನ ನೋಡಬಲ್ಲ, ಅವನು ಮಾತಾಡಬಲ್ಲ.
Practical.
ಆದ್ದರಿಂದ ಈ ವಿಜ್ಞಾನಿಗೆ ಹೆಚ್ಚು ಮಹತ್ವವನ್ನು ಪರಮಹಂಸರು ಕೊಟ್ಟರು. ಆದ್ದರಿಂದ ನನ್ನ ಪ್ರವಚನದಲ್ಲೂ ಕೂಡ ನಾನು ಈ ಸಾಧಕರ ಮಾತುಗಳನ್ನು ಹೇಳ್ಕೊಂಡು ಬಂದೆ. ರಾಮಾಯಣದಲ್ಲಿ ಪೂರ್ತಿ ರಾಮಾಯಣವನ್ನು ಅನಾವರಣ ಮಾಡೋದು ತುಂಬ ಕಷ್ಟ ಸಾಧ್ಯ. ಆದರೆ ರಾಮನ ವ್ಯಕ್ತಿತ್ವ ಅಲ್ಲಲ್ಲಲ್ಲಲ್ಲಲ್ಲಿ ವಾಲ್ಮೀಕಿ ಮಹರ್ಷಿಗಳು ಬಹಳ ಸುಂದರವಾಗಿ ನಿರೂಪಣೆ ಮಾಡಿದ್ದಾರೆ. ನಮ್ಮ ಪುಟ್ಟಪರ್ತಿ ಸಾಯಿಬಾಬಾ ಅವರು ಹಲವಾರು ಪ್ರವಚನಗಳಲ್ಲಿ ಒಂದು ಮಾತನ್ನು ಹೇಳೋರು, ನೋಡಯ್ಯ, ಒಬ್ಬ ಮಹರ್ಷಿ ಎಲ್ಲವನ್ನೂ ಹೇಳೋದಕ್ಕೆ ಕಷ್ಟ ಸಾಧ್ಯದ ಮಾತು. ಈಗ ಊರ್ಮಿಳೆ ಬಗ್ಗೆ ಅತ್ಯಲ್ಪವಾಗಿ ಮಾತಾಡಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು, ಅವಳ ಬಗ್ಗೆ ಮಾತಾಡೇ ಇಲ್ಲ. ಹೀಗೆ ಕೆಲವಾರು ಪ್ರಸಂಗಗಳಲ್ಲಿ ಅವರು ಕೆಲವಾರು ವಿಚಾರಗಳನ್ನು ಹೇಳಲಿಲ್ಲ. ಅಂದ ಮಾತ್ರಕ್ಕೆ ಅದು ಅಲ್ಲಿ ಏನೋ ಒಂದು ವಿಶೇಷತೆ ಇಲ್ಲ ಅಂತ ನಾವು ಅರ್ಥ ಮಾಡ್ಕೋಬಾರ್ದು. ಮಹರ್ಷಿಗಳಿಗೆ ನಾವು ಎಷ್ಟು ಅವರ ಯೋಗ ಬಲದಿಂದ ಅವರಿಗೇನು ದರ್ಶನ ಆಯಿತು ಅದನ್ನು ಹೇಳಿದ್ದಾರೆ. ಅದೇ ರೀತಿ ಆಧ್ಯಾತ್ಮ ರಾಮಾಯಣ ಇರ್ಬೋದು, ಆಮೇಲೆ ಅದ್ಭುತ ರಾಮಾಯಣ ಇರ್ಬೋದು. ಈ ರಾಮಾಯಣಗಳಲ್ಲೆಲ್ಲ ಬೇರೆ ಬೇರೆ ಮಹರ್ಷಿಗಳು ಅವರ ಯೋಗ ಬಲದಿಂದ ಏನನ್ನು ಕಂಡುಕೊಂಡ್ರು ಅದನ್ನೆಲ್ಲ ಹೇಳಿದ್ದಾರೆ. ಇದು ನಾರದ ಮಹರ್ಷಿಗಳನ್ನ ವಾಲ್ಮೀಕಿ ಮಹರ್ಷಿಗಳು ಪ್ರಶ್ನೆ ಮಾಡಿ ರಾಮಾಯಣದ ಬಗ್ಗೆ ತಿಳ್ಕೊಂಡ್ರು. ಅದಾದ ಮೇಲೆ ತಮ್ಮ ಯೋಗ ಶಕ್ತಿಯಿಂದ ರಾಮಾಯಣದ ದರ್ಶನವನ್ನು ಮಾಡಿದ್ರು, ಪ್ರತ್ಯಕ್ಷವಾಗಿ ನೋಡಿದ್ರು ರಾಮಾಯಣದ ಘಟನೆನ ತಮ್ಮ ಯೋಗ ಶಕ್ತಿಯಿಂದ. ಆದ್ರಿಂದ ಇಲ್ಲಿ ರಾಮಾಯಣದಲ್ಲಿ ರಾಮನ ವ್ಯಕ್ತಿತ್ವ ಅಲ್ಲಲ್ಲಲ್ಲಿ ಅನಾವರಣವಾಗಿದೆ. ಅದನ್ನು ನಾನು ಹೇಳ್ತೀನಿ. ಸೀತಾಪಹರಣಕ್ಕೆ ಮುಂಚೆ ರಾವಣ ಒಬ್ಬನೇ ಪ್ರಯತ್ನ ಪಟ್ಟಿರೋದು ಅಂತ ನಮಗೆಲ್ಲ ಒಂದು ಸಾಮಾನ್ಯವಾದ ತಿಳುವಳಿಕೆ. ಆದರೆ ದಂಡಕಾರಣ್ಯದಲ್ಲಿ ಎಂತೆಂಥ ಕ್ರೂರಿಗಳಾದ ರಾಕ್ಷಸರು ಅಧರ್ಮಿಗಳಿದ್ರು ಅಂದರೆ ವಿರಾಧನ ಪ್ರಸಂಗ ಬರುತ್ತೆ. ವಿರಾಧ ಅಂತಕ್ಕಂಥ ರಾಕ್ಷಸ ಅವನು ಸೀತೆನ ಎತ್ಕೊಂಡು ಓಡೋಗ್ಬಿಡ್ತಾನೆ ಒಂದಷ್ಟು ದೂರ. ರಾಮಲಕ್ಷ್ಮಣರ ಮೇಲೆ ಯುದ್ಧವನ್ನೇ ಮಾಡದೆ ಅವನು, ಈಕೆ ಸುಂದರಾಂಗಿ, ಇವಳನ್ನು ನಾನು ಅಪಹರಿಸ್ಕೊಂಡು ಹೋಗ್ತೀನಿ ಅಂತ ವಿರಾಧ ಸೀತೆನ ಎತ್ಕೊಂಡು ಓಡೋಗ್ತಾನೆ. ಆಮೇಲೆ ರಾಮ ಲಕ್ಷ್ಮಣರು ಅವನ ಭುಜವನ್ನು ಕತ್ತರಿಸಿ ಅವನು ಒಂದು ಅವಧ್ಯತ್ವವನ್ನು ಪಡ್ಕೊಂಡಿರ್ತಾನೆ. ಶಸ್ತ್ರಾಸ್ತ್ರಗಳಿಂದ ನಾನು ಸಾಯಬಾರದು ಅಂತ ಹೇಳಿ ಅವಧ್ಯತ್ವವನ್ನು ಪಡ್ಕೊಂಡಿರೋದ್ರಿಂದ ಅವನನ್ನು ಹೂತಾಕ್ತಾರೆ. ಅವನನ್ನು ಹೂತಾಕಿ ಅಲ್ಲಿ ಅವನಿಗೆ ಶಾಪ ವಿಮೋಚನೆಯನ್ನು ಮಾಡ್ತಾರೆ. ಅವನು ಹೋದ ಜನ್ಮದಲ್ಲಿ ತುಂಬುರ ಅಂತಕ್ಕಂಥ ಗಂಧರ್ವ ರಾಕ್ಷಸ ಜನ್ಮವನ್ನು ಪಡ್ಕೊಂಡಿರ್ತಾನೆ. ರಾಮಾಯಣದಲ್ಲಿ ಶ್ರೀರಾಮಚಂದ್ರ ಅನೇಕ ರಾಕ್ಷಸರಿಗೂ ಸಹ ಶಾಪ ವಿಮೋಚನೆಯನ್ನು ಮಾಡಿದ್ದಾನೆ. ಅನೇಕ ಋಷಿಗಳಿಗೆ ದರ್ಶನವನ್ನು ಕೊಟ್ಟಿದ್ದಾನೆ. ನಾನು ಹೇಳಿದ್ದೆ ಮೊದಲನೇ ಪ್ರವಚನದಲ್ಲಿ, ರಾಮಾವತಾರ, ಅದರ ಪ್ರಯೋಜನಗಳು, ರಾಮ ವನವಾಸಕ್ಕೆ ಬಂದಂಥ ಪ್ರತ್ಯಕ್ಷ ಪ್ರಯೋಜನ, ಪರೋಕ್ಷ ಪ್ರಯೋಜನ ಬೇರೆ ಇದೆ. ರಾವಣಾಸುರನ ವಧೆಯಾಗಬೇಕಾಗಿತ್ತು, ರಾಕ್ಷಸರ ವಧೆಯಾಗಬೇಕಾಗಿತ್ತು, ಋಷಿಗಳಿಗೆಲ್ಲ ದರ್ಶನವನ್ನು ಕೊಡಬೇಕಾಗಿತ್ತು. ಇದು ಕಣ್ಣಿಗೆ ಕಾಣದೇ ಇರುವಂಥ ಅನೇಕ ಪ್ರಯೋಜನಗಳು ಇದೆ. ಶರಭಂಗದ ಆಶ್ರಮದಲ್ಲಿ ಇನ್ನೊಂದು ಸುಂದರವಾದ ವಿವರಣೆ ರಾಮಾಯಣದಲ್ಲಿ ನಮಗೆ ಸಿಗುತ್ತೆ. ರಾಮ ಶರಭಂಗನ ಆಶ್ರಮಕ್ಕೆ ರಾಮಲಕ್ಷ್ಮಣ ಬರ್ತಾ ಇರಬೇಕಾದ್ರೆ ಅಲೌಕಿಕವಾದಂತಹ ಒಂದು ರಥ ಕಾಣುತ್ತೆ ಶ್ರೀರಾಮಚಂದ್ರನಿಗೆ. ಅದು ಇಂದ್ರನ ರಥ. ಅದು ಭೂಸ್ಪರ್ಶನೇ ಆಗಿರೋದಿಲ್ಲ ಆ ರಥ. ಅವರೆಲ್ಲ ಉತ್ತಮವಾದ ಸ್ವರ್ಣಾಭರಣಗಳನ್ನು ಧರಿಸಿರ್ತಾರೆ, ದೇವತೆಗಳೆಲ್ಲ ಖಡ್ಗವನ್ನು ಧರಿಸಿರ್ತಾರೆ. ಇಂದ್ರನನ್ನ ಶ್ರೀರಾಮಚಂದ್ರ ನೋಡ್ತಾನೆ. ಅಂದರೆ ಈ ದೇವತೆಗಳೆಲ್ಲರೂ ಪ್ರತ್ಯಕ್ಷವಾಗಿ ಕಾಣೋರಲ್ಲ, ಆದರೆ ರಾಮನಿಗೆ ಅಂತ ಒಂದು ಅಲೌಕಿಕ ಶಕ್ತಿ ಇತ್ತು. ದೇವತೆಗಳನ್ನು ಸಂದರ್ಶನ ಮಾಡ್ತಕ್ಕಂಥ ಶಕ್ತಿ ಇತ್ತು. ಸಾಧಾರಣವಾಗಿ ದೇವತೆಗಳು ಯಾರ ಕಣ್ಣಿಗೂ ಕಾಣಿಸೋರಲ್ಲ, ಆದರೆ ರಾಮಲಕ್ಷ್ಮಣರಿಗೆ ಆ ಇಂದ್ರನ ರಥ ಕಾಣಿಸುತ್ತೆ. ರಾಮಚಂದ್ರ ಹೇಳ್ತಾನೆ, ಲಕ್ಷ್ಮಣ ನೀನು ಇಲ್ಲೇ ಇರೋ, ಶರಭಂಗದ ಆಶ್ರಮದೊಳಗಡೆ ನಾನು ಹೋಗಿ ನೋಡ್ಕೊಂಡ್ಬರ್ತೀನಿ ಅಂತ ಹೇಳಿ ಆ ಶರಭಂಗನ ಆಶ್ರಮದೊಳಗಡೆ ಹೋಗ್ತಾನೆ. ಇಂದ್ರ ರಾಮಚಂದ್ರ ಬರ್ತಿರೋದನ್ನು ನೋಡಿ, ಮುಂದೆ ನಾನು ಈತನಿಗೆ ಏನಾದರೂ ಒಂದು ಕೊಡಬೇಕಾಗಿದೆ, ಈಗ ನಾನು ಅವನ ಕಣ್ಣಿಗೆ ಬೀಳೋದು ಸರಿ ಇಲ್ಲ ಅಂತ ಹೇಳಿ ಅಲ್ಲೇ ಅದೃಶ್ಯನಾಗ್ತಾನೆ. ಮತ್ತೆ ಶರಭಂಗನ ಆಶ್ರಮದಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಶರಭಂಗ ಬಹಳ ದೊಡ್ಡ ತಪಸ್ವಿ. ಅವನು ಅನೇಕ ಪುಣ್ಯ ಲೋಕಗಳನ್ನು ಜಯಿಸಿರ್ತಾನೆ. ಏನು ಪುಣ್ಯಲೋಕ ಅಂತ ಹೇಳಿದ್ರೆ, ತಪಸ್ಸು ಮಾಡ್ತಾ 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 ಮನುಷ್ಯನಿಗೆ ಕೆಲವಾರು ಲೋಕಗಳನ್ನು ಅವನು ಜಯಿಸ್ತಾನೆ. ಲೋಕಗಳನ್ನು ಜಯಿಸೋದು ಅಂತ ಹೇಳಿದ್ರೆ, ಆ ಲೋಕದ ಏನು ಭೋಗಗಳಿದೆ, ಆ ಲೋಕದ ಪ್ರವೇಶ ಏನಿದೆ, ಅಲ್ಲಿನ ಪುಣ್ಯ ಫಲಗಳೇನಿದೆ, ಅವೆಲ್ಲ ಇವನಿಗೆ ಸಿಗುತ್ತೆ. ತಪಸ್ಸು ಮಾಡ್ತಾ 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 ಆ ಲೋಕಗಳನ್ನು ಇವನು ಜಯಿಸಿದ ಅಂತ. ಹಾಗೆ ಶರಭಂಗ ರಾಮನಿಗೋಸ್ಕರ ನಿರೀಕ್ಷಣೆ ಮಾಡ್ತಿರ್ತಾನೆ, ರಾಮ ಬರಬೇಕು, ರಾಮ ಬರಬೇಕು ಅಂತ. ಅಲ್ಲಿ ಇಂದ್ರ ಬಂದಿದ್ದು ಶರಭಂಗನನ್ನ ಕರ್ಕೊಂಡೋಗೋದಕ್ಕೆ ಬ್ರಹ್ಮಲೋಕಕ್ಕೆ. ಆದರೆ ಶರಭಂಗ ರಾಮ ಬರೋವರೆಗೂ ನಾನು ಬರೋದಿಲ್ಲ ಅಂತ ಹೇಳಿ ರಾಮನ ದರ್ಶನವನ್ನ ಮಾಡಿಕೊಂಡು ರಾಮನಿಗೆ ಹೇಳ್ತಾನೆ ಶರಭಂಗ, ನೀನು ಬರಬೇಕು ಅಂತ ನಾನು ಕಾದಿದ್ದೆ, ಈಗ ನೀನು ಬಂದಿದ್ಯಾ, ರಾಮ ದರ್ಶನ ಆಯಿತು, ಈಗ ನಾನು ಬ್ರಹ್ಮಲೋಕಕ್ಕೆ ಹೋಗ್ತೀನಿ ಅಂತ ರಾಮನ ಎದುರಿನಲ್ಲೇ ಅವನು ಶರೀರ ತ್ಯಾಗವನ್ನು ಮಾಡ್ತಾನೆ. ಬ್ರಹ್ಮಚೈತನ್ಯರ ಜೀವನ ಚರಿತ್ರೆಯಲ್ಲೂ ನಾನು ಅದನ್ನು ಕೆಲವಾರು ಪ್ರಸಂಗಗಳನ್ನು ಹೇಳಿದ್ದೀನಿ. ಬ್ರಹ್ಮಚೈತನ್ಯರ ಜೀವನ ಚರಿತ್ರೆಯಲ್ಲಿ ನಾವು ಓದೋದಾದರೆ ಬ್ರಹ್ಮಚೈತನ್ಯರು ಅನೇಕ ಜನರಿಗೆ ಮುಕ್ತಿಯನ್ನ ಕರುಣಿಸಿದ್ದಾರೆ. ಕೊನೆಗಾಲದಲ್ಲಿ ಅವರೊಂದು ಮಾತನ್ನು ಹೇಳ್ತಿದ್ರು, ಅಂತ್ಯಕಾಲವನ್ನು ಸಾಧಿಸಿದರೆ ಎಲ್ಲವನ್ನೂ ಸಾಧಿಸಿದಂತೆ. ಅಂತ್ಯಕಾಲವನ್ನು ಸಾಧಿಸೋದು ಅಂದ್ರೇನು? ಅಂತ್ಯಕಾಲದಲ್ಲಿ ಮನುಷ್ಯನ ಬಾಯಲ್ಲಿ ಭಗವನ್ ನಾಮಸ್ಮರಣೆ ಬರಬೇಕು, ಅದು ಬಂದರೆ ಅವನು ಗೆದ್ದ ಅಂತ. ಅದಕ್ಕೆ ಪೂರ್ವ ತಯಾರಿಯಾಗಿ ಏನು ಮಾಡಬೇಕು ಮನುಷ್ಯ ಅಂತ ಹೇಳಿದ್ರೆ, ಅವನು ಬಾಲ್ಯದಿಂದ ಹಿಡಿದು ಅದನ್ನು ಅಭ್ಯಾಸ ಮಾಡಿದ್ರೆ ಅಂತ್ಯಕಾಲದಲ್ಲಿ ಅವನಿಗೆ ಭಗವನ್ನಾಮಸ್ಮರಣೆ ಬಾಯಲ್ಲಿ ಬರುತ್ತೆ. ನಾನು ಹಿಂದೆನೂ ಪ್ರವಚನ ಮಾಡುವಾಗ ಒಂದು ಸಾರಿ ಹೇಳಿದ್ದೆ, ಅದು ಶ್ರೀಪಾದ ವಲ್ಲಭರ ಚರಿತಾಮೃತ ಗ್ರಂಥದಲ್ಲಿ ಬರುತ್ತೆ. ಬ್ರಹ್ಮಜ್ಞಾನಿ ಆತ, ಜೀವನದ ಉದ್ದಕ್ಕೂ ಸಾಧನೆ ಮಾಡಿದಂಥ ಮಹಾಜ್ಞಾನಿ ಅವನು. ಕೊನೆಗಾಲದಲ್ಲಿ ಒಂದು ವಸ್ತ್ರದ ಮೇಲೆ ವ್ಯಾಮೋಹ ಬಂದ್ಬಿಡುತ್ತೆ ಅವನಿಗೆ. ಆಗ ತಾನೇ ಹುಟ್ಟಿದಂಥ ಕರು ಆ ವಸ್ತ್ರವನ್ನ, ಬಟ್ಟೆನ ತಿಂತಿರೋದು ನೋಡಿ ಅದ್ರ ಮೇಲೆ ವ್ಯಾಮೋಹ ಬಂದ್ಬಿಟ್ಟು ಮಕ್ಕಳನ್ನೆಲ್ಲ ಕರೀತಾನಂತೆ, ನೋಡು ಆ ಕರು ಬಟ್ಟೆನ ತಿಂತಿದೆ, ಅದನ್ನು ಎತ್ತಿಡಿ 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 ಅಂತ. ಮುಂದಿನ ಜನ್ಮದಲ್ಲಿ ವಸ್ತ್ರದ ವ್ಯಾಪಾರಿಯಾಗಿ ಅವನು ಹುಟ್ಟು ಬಿಡ್ತಾನೆ ಆ ಬಟ್ಟೆ ಮೇಲಿನ ಮೋಹದಿಂದ. ಆದ್ರಿಂದ ಅಂತ್ಯಕಾಲದಲ್ಲಿ ಎಲ್ಲ ಮಮಕಾರಗಳನ್ನ ಮೋಹಗಳನ್ನ ಬಿಡಬೇಕು. ಬ್ರಹ್ಮಚೈತನ್ಯರು ಅವರ ಬ್ರಹ್ಮಚೈತನ್ಯರ ತೊಡೆ ಮೇಲೆ ಎಷ್ಟೋ ಜನ ಪ್ರಾಣ ಬಿಟ್ಬಿಟ್ಟಿದ್ದಾರೆ. ಅವರನ್ನ ಕೇಳ್ಕೊಂಡಿದ್ದಾರೆ, ವರ ಏನು ಬೇಕು ನಿಮ್ಗೆ ವರ ಅಂತ ಹೇಳಿದ್ರೆ, ನಿಮ್ಮ ತೊಡೆ ಮೇಲೆ ನಾನು ಪ್ರಾಣ ಬಿಡಬೇಕು, ರಾಮ ರಾಮ ಅಂತ ಹೇಳಿ. ಈ ರೀತಿ ಕೇಳಿಕೊಂಡಂತ ಅನೇಕ ಜನ ಮಹನೀಯರಿದ್ದಾರೆ. ಅದೇ ರೀತಿ ಶ್ರೀರಾಮಚಂದ್ರನ ಎದುರಿಗೆ ಪ್ರಾಣತ್ಯಾಗ ಮಾಡಿದಂಥ ಅನೇಕ ಮಹರ್ಷಿಗಳು, ಶರೀರ ತ್ಯಾಗ ಮಾಡಿದಂಥ ಮಹರ್ಷಿಗಳಿದ್ದಾರೆ. ಆ ಮಹರ್ಷಿಗಳಲ್ಲಿ ಶರಭಂಗ ಬಹಳ ದೊಡ್ಡ ಮಹರ್ಷಿ. ಆತ ಶರೀರ ತ್ಯಾಗ ಮಾಡೋದಕ್ಕೆ ಮುಂಚೆ ಹೇಳ್ತಾನೆ ಒಂದು ಮಾತನ್ನ, ನಾನು ಇದುವರೆಗೆ ಏನೇನು ಪುಣ್ಯ ಲೋಕಗಳನ್ನ ಆರ್ಜನೆ ಮಾಡಿದ್ದೀನೋ, ಅರ್ಜಿಸಿದ್ದೀನೋ, ಆ ಪುಣ್ಯ ಫಲವನ್ನೆಲ್ಲ ನಿನಗೆ ಕೊಡ್ತೀನಿ ತಗೋ ರಾಮ ಅಂತ. ರಾಮ ಬೇಡ ಅಂತ ಹೇಳ್ತಾನೆ. ಇಲ್ಲ, ನಾನು ಸ್ವಯಾರ್ಜಿತವಾಗಿ ನನ್ನ ಒಂದು ಕರ್ಮ ವಿಶೇಷದಿಂದ ನಾನು ಪುಣ್ಯ ಫಲವನ್ನು ಸಂಪಾದನೆ ಮಾಡ್ಕೊಳ್ತೀನಿ, ಆದ್ರಿಂದ ನಿನ್ನ ಪುಣ್ಯ ಫಲದ ಮೇಲೆ ನನಗೆ ಆಸಕ್ತಿ ಇಲ್ಲ ಅಂತ ಉದಾರ ಚರಿತ ಶ್ರೀರಾಮಚಂದ್ರ. ಅಂದ್ರೆ ಇಲ್ಲಿ ಯಾಕೆ ಶರಭಂಗನಿಗೆ ಪುಣ್ಯ ಫಲವನ್ನೆಲ್ಲ ಕೊಡಬೇಕು ಅಂತ ಅನ್ನಿಸ್ತು ರಾಮನಿಗೆ? ಅಂದ್ರೆ ಸಾಕ್ಷಾತ್ ಪರಬ್ರಹ್ಮ ಅವನು, ಸಾಕ್ಷಾತ್ ಭಗವಂತ, ಭಗವಂತನಿಗೆ ಅರ್ಪಣೆ ಮಾಡ್ತೀನಿ. ಆದರೆ ಅವತಾರವಾಗಿ ಬಂದಿದ್ದರಿಂದ ಅವನು ಅದನ್ನು ನಿರಾಕರಿಸ್ದ, ನೀನು ಬ್ರಹ್ಮಲೋಕಕ್ಕೆ ಹೋಗು ಅಂತ ಹೇಳಿ ಅವನನ್ನು ಕಳಿಸ್ಕೊಟ್ಟ. ಸುತೀಕ್ಷ್ಣ ಮಹಾಮುನಿಯ ಆಶ್ರಮಕ್ಕೆ ಬರ್ತಾನೆ. ಸುತೀಕ್ಷ್ಣ ಮಹಾಮುನಿ ಕೂಡ ಅದೇ ಬೇಡಿಕೆಯನ್ನು ಮುಂದಿಡ್ತಾನೆ, ನಾನು ಬ್ರಹ್ಮಲೋಕದವರೆಗೂ ಹೋಗಬಲ್ಲೆ, ಅಷ್ಟು ಪುಣ್ಯ ಲೋಕಗಳನ್ನು ಜಯಿಸಿದ್ದೇನೆ, ಆ ಪುಣ್ಯ ಫಲವನ್ನು ನೀನು ತಗೊಂಡಾಗ ಅವನ ಪುಣ್ಯ ಫಲವನ್ನು ರಾಮಚಂದ್ರ ನಿರಾಕರಿಸ್ತಾನೆ. ನಿರಾಕರಿಸಿ, ಇಲ್ಲ, ನೀನು ನಿನ್ನ ಒಂದು ತಪಃಫಲವನ್ನು ತಗೊಳ್ಳೋದು ನಾನು ಸರಿ ಇರೋದಿಲ್ಲ, ಆದ್ದರಿಂದ ನೀನು ಬ್ರಹ್ಮಲೋಕಕ್ಕೆ ಹೋಗು ಅಂತ ಕಳಿಸ್ತಾನೆ. ಅದೇ ರೀತಿ ದಂಡಕಾರಣ್ಯಕ್ಕೆ ಹೋಗೋದಕ್ಕೆ ಮುಂಚೆ ಅನೇಕ ಜನ ಋಷಿಗಳು ಶ್ರೀರಾಮಚಂದ್ರನನ್ನ ಪ್ರಾರ್ಥನೆ ಮಾಡ್ತಾರಂತೆ. ಏನು ಪ್ರಾರ್ಥನೆ ಮಾಡ್ತಾರೆ? ಎಲ್ಲ ರಾಕ್ಷಸರು ಉಪಟಳ ಕೊಡ್ತಿದ್ದಾರೆ ಋಷಿಗಳಿಗೆ. ಇಲ್ಲಿ ರಾಜನಿಗೆ ರಾಜಧರ್ಮ ಅಂದರೆ ಏನು ಅಂದರೆ ಋಷಿಗಳನ್ನು ತಪಸ್ವಿಗಳನ್ನು ರಕ್ಷಣೆ ಮಾಡೋದು. ಇವರು ಯಜ್ಞಯಾಗಾದಿಗಳನ್ನು ಏನು ಮಾಡ್ತಾರೆ, ತಪಸ್ಸನ್ನು ಏನು ಮಾಡ್ತಾರೆ ಋಷಿಗಳು, ಅದರ ಒಂದು ಭಾಗನ ರಾಜನಿಗೆ ಕೊಡ್ತಾರೆ, ಹವಿರ್ಭಾಗವನ್ನು. ಇವರ ತಪಃಫಲದಲ್ಲಿ ಒಂದು ಭಾಗ ರಾಜನಿಗೆ ಕಪ್ಪ ಕಾಣಿಕೆಯಾಗಿ ಕೊಡಬೇಕು. ತಪಸ್ವಿಗಳಿಗೆ ಏನು ನಿಯಮ ಅಂದರೆ ಬೇರೆಯವ್ರ ರೀತಿ ಅವರ ಕಪ್ಪ ಕಾಣಿಕೆಗಳನ್ನು ಕೊಡೋದಕ್ಕಾಗೋದಿಲ್ಲ. ಆದ್ದರಿಂದ ನೀತಿಶಾಸ್ತ್ರ ಏನು ಹೇಳುತ್ತೆ ಅಂದರೆ ತಪಸ್ವಿಗಳು ಅವರ ತಪಸ್ಸಿನ ಒಂದು ಫಲವನ್ನು ರಾಜನ ಶ್ರೇಯಸ್ಸಿಗಾಗಿ ಧಾರೆ ಎರಿಬೇಕು. ಆ ಋಷಿಗಳ ಮಾತನ್ನು ಹೇಳ್ತಾರೆ, ನಾವೆಲ್ಲ ನಮ್ಮ ತಪಸ್ಸಿನ ಭಾಗವನ್ನು ಕೊಡ್ತಾ ಇದ್ದೀವಿ, ಆದರೆ ದಂಡಕಾರಣ್ಯದಲ್ಲಿ ರಾಕ್ಷಸರ ಬಾಧೆ ಉಪಟಳ ಹೆಚ್ಚಾಗಿದೆ, ನೀನು ರಾಜಧರ್ಮವನ್ನು ಪರಿಪಾಲನೆ ಮಾಡಬೇಕು, ಈ ರಾಕ್ಷಸರ ಸಂಹಾರ ಮಾಡಬೇಕು ಅಂತ ಹೇಳಿ ದಂಡಕಾರಣ್ಯಕ್ಕೆ ಪ್ರವೇಶ ಮಾಡ್ತಾನೆ ಶ್ರೀರಾಮಚಂದ್ರ. ಪ್ರವೇಶ ಮಾಡಿದ ಮೇಲೆ ಸೀತೆ ದಂಡಕಾರಣ್ಯದ ಒಳಗಡೆ ಹೋಗಬೇಡ ಅಂತ ರಾಮಚಂದ್ರನನ್ನ ತಡೀತಾರೆ. ಯಾಕೆ ನಾವು ದಂಡಕಾರಣ್ಯಕ್ಕೆ ಹೋಗಬೇಕು? ನಾವು ತಪಸ್ವಿಗಳಾಗಿ ಬಂದಿದ್ದೀವಿ, ಚೀರವಲ್ಕಲಗಳನ್ನು ಉಟ್ಕೊಂಡಿದ್ದೀವಿ, ಎಲ್ಲಿಯ ಕ್ಷತ್ರಿಯ ಧರ್ಮ, ಎಲ್ಲಿಯ ರಾಜಧರ್ಮ, ಎಲ್ಲಿಯ ತಪಸ್ವಿ ಧರ್ಮ? ಧನುರ್ಬಾಣಗಳನ್ನು ಇಟ್ಕೊಂಡಿದ್ಯಾ, ಪ್ರತಿಜ್ಞೆ ಮಾಡಿದ್ಯಾ ಇಲ್ಲಿರೋ ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ತೀನಿ ಅಂತ ಹೇಳಿ, ಎಲ್ಲಿಯ ಕ್ಷತ್ರಿಯ ಧರ್ಮ, ಎಲ್ಲಿಯ ರಾಜಧರ್ಮ, ಎಲ್ಲಿಯ ತಪಸ್ವಿ ಧರ್ಮ? ತಪಸ್ವಿಗಳಾಗಿ ನಾವು ಬಂದಿರೋರು ಈ ರೀತಿ ಮಾಡ್ಬೋದು ಅಂತ ಸೀತಾದೇವಿಗೆ ಒಂದು ಜಿಜ್ಞಾಸೆ ಹುಟ್ಟಿದಾಗ, ಸಂಶಯ ಬಂದಾಗ ರಾಮಚಂದ್ರ ಹೇಳ್ತಾನೆ, ಕ್ಷತ್ರಿಯನ ಮೊದಲನ ಕರ್ತವ್ಯ ಏನು? ಅಭಯ ಪ್ರದಾನ ಮಾಡೋದು. ಯಾರು ಸಂಕಷ್ಟದಲ್ಲಿರ್ತಾರೆ ಅವ್ರಿಗೆ ಅಭಯ ಪ್ರದಾನ ಮಾಡೋದು. ನಾವು ವನವಾಸಿಗಳೇನೋ ನಿಜ, ತಪಸ್ವಿಗಳ ಜೊತೆಯಲ್ಲಿ ನಮ್ಮ ಒಡನಾಟ ಇರಬೇಕು. ವನವಾಸದಲ್ಲಿ ತಪಸ್ವಿಗಳ ತಾಪಸ ವೇಷಧಾರಿಗಳಾಗಿ ನಾವು ಬಂದಿದ್ದೀವಿ. ತಪಸ್ವಿಗಳು ಎಲ್ಲಿರ್ತಾರೋ ಅಲ್ಲಿ ಆಶ್ರಮೋಚಿತವಾಗಿ ನಡ್ಕೊಳ್ಬೇಕಾದದ್ದು ನಮ್ಮ ಧರ್ಮ. ಅಲ್ಲಿ ನಾವು ಭೋಗಭಾಗ್ಯಗಳನ್ನ ಅನುಭವಿಸೋದಕ್ಕಾಗೋದಿಲ್ಲ, ರಾಜೋಚಿತವಾದಂತಹ ರೀತಿಯಲ್ಲಿ ನಾವು ಬದುಕೋದಕ್ಕಾಗೋದಿಲ್ಲ. ಅವರು ಹೇಗಿರ್ತಾರೋ ತಪಸ್ವಿಗಳು ಅದೇ ರೀತಿ ನಮ್ಮ ವೇಷಭೂಷಣ ಇರಬೇಕು, ಆಚಾರ ವಿಚಾರಗಳು ವ್ಯವಹಾರಗಳು ತಪಸ್ವಿಗಳ ರೀತಿಯಲ್ಲೇ ನಾವು ಇರಬೇಕು, ಅವೆಲ್ಲ ನಿಜ. ಆದರೆ ಮೊಟ್ಟ ಮೊದಲಾಗಿ ರಾಜಧರ್ಮ ಏನು ಹೇಳುತ್ತೆ, ಕ್ಷತ್ರಿಯನ ಧರ್ಮ, ನಾನು ಕ್ಷತ್ರಿಯ, ಕ್ಷತ್ರಿಯ ಧರ್ಮ ಏನು ಹೇಳುತ್ತೆ, ಮೊದಲನೆಯದಾಗಿ ನಾನು ಅಭಯ ಪ್ರದಾನ ಮಾಡಬೇಕು. ಯಾರೇ ಶರಣಾಗತರಾಗಿ ಬಂದರೂ ನಾನು ಅಭಯ ಪ್ರದಾನ ಮಾಡಬೇಕು. ರಾಮಚಂದ್ರನಲ್ಲಿ ಇರ್ತಕ್ಕಂಥ ಇಂಥ ದೊಡ್ಡ ವ್ಯಕ್ತಿತ್ವ ಏನಪ್ಪಾ ಅಂತ ಹೇಳಿದ್ರೆ, ಆರ್ತರಾಗಿ ಯಾರೇ ಬಂದರೂ ಅವರು ಶರಣಾಗತ ದೀನಾರ್ಥ ಪರಿಪಾಲಕ ಶ್ರೀರಾಮಚಂದ್ರ. ಆ ಋಷಿಗಳಿಗೆಲ್ಲ ಅಭಯ ಪ್ರದಾನ ನಾನು ಮಾಡಿದ್ದೀನಿ, ನನ್ನ ಧರ್ಮ ಇದು. ದಂಡಕಾರಣ್ಯದ ಒಳಗೆ ಆ ಕಾಲದಲ್ಲಿ ಪ್ರವೇಶ ಮಾಡೋದಕ್ಕೆ ಹೆದರ್ತಿದ್ರಂತೆ ಜನಗಳು. ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ದಂಡಕಾರಣ್ಯ ರಾಕ್ಷಸರ ನೆಲೆವೀಡಾಗಿತ್ತು. ದೊಡ್ಡ ದೊಡ್ಡ ಕ್ಷತ್ರಿಯ ವೀರರು ದಂಡಕಾರಣ್ಯದೊಳಗೆ ಬರೋದಕ್ಕೆ ಹೆದರ್ಕೊಳ್ತಿದ್ರು. ಅಂಥ ದುರ್ಗಮವಾದಂಥ ಪ್ರದೇಶ, ರಾಕ್ಷಸರ ಉಪಟಳ ಅಷ್ಟೊಂದು ಹೆಚ್ಚಾಗಿತ್ತು. ಸೀತಾದೇವಿಗೆ ಭಯ ಬಂದ್ಬಿಡುತ್ತೆ, ಬೇಡ ನಾವು ದಂಡಕಾರಣ್ಯದೊಳಗೆ ಹೋಗೋದು ಬೇಡ ಅಂತ. ರಾಮ ಅಭಯ ಪ್ರದಾನ ಮಾಡಿದ್ದೀನಿ, ನನ್ನ ಧರ್ಮವನ್ನು ನಾನು ನೆರವೇರಿಸಬೇಕು ಅಂತ ಹೇಳಿ ಆ ದಂಡಕಾರಣ್ಯಕ್ಕೆ ಹೋಗ್ತಾನೆ. ದಂಡಕಾರಣ್ಯದಲ್ಲಿ ಅನೇಕ ರಾಕ್ಷಸ ಸಂಹಾರ ಮಾಡ್ತಾನೆ. 10 ವರ್ಷ ದಂಡಕಾರಣ್ಯದಲ್ಲಿ ಶ್ರೀರಾಮಚಂದ್ರ ಇರ್ತಾನೆ. 10 ವರ್ಷವಾದ ಮೇಲೆ ಮತ್ತೆ ದಂಡಕಾರಣ್ಯಕ್ಕೆ ಬಂದು ಸುತೀಕ್ಷ್ಣ ಮಹಾಮುನಿಯ ಭೇಟಿಯನ್ನು ಮಾಡ್ತಾನೆ. ಮತ್ತೆ ಅಗಸ್ತ್ಯ ಮಹಾಮುನಿ ಬಗ್ಗೆ ತುಂಬ ಕುತೂಹಲ ಇರುತ್ತೆ ಶ್ರೀರಾಮಚಂದ್ರನ್. ಯಾಕೆ ಅಗಸ್ತ್ಯ ಮಹಾಮುನಿ ಮೇಲೆ ಕುತೂಹಲ ಅಂತ ಹೇಳಿದ್ರೆ, ಅಗಸ್ತ್ಯ ಮಹಾಮುನಿ ಬಗ್ಗೆ ಬಹಳ ಕಥಾನಕಗಳಿದೆ, ಸಂಕ್ಷಿಪ್ತವಾಗಿ ನಾನು ಹೇಳ್ತೀನಿ. ಅಗಸ್ತ್ಯರಲ್ಲಿ ಎಷ್ಟು ತಪಃಫಲ ಇರುತ್ತೆ, ತಪೋಬಲ ಇರುತ್ತೆ ಅಂತ ಹೇಳಿದ್ರೆ, ಅವರು ಸೀತಾ ಗಿರಿಜಾ ಕಲ್ಯಾಣ ನಡೆಯುತ್ತೆ ಕೈಲಾಸದಲ್ಲಿ. ಆಗ ಸಾಕ್ಷಾತ್ ಪರಮೇಶ್ವರ ಹೇಳ್ತಾನೆ, ಭೂಮಿ ಅಸಮತೋಲನ ಆಗೋಗಿದೆ, ಅಂದರೆ ಇಡೀ ವಿಶ್ವವೇ ಇಲ್ಲಿಗೆ ಬಂದ್ಬಿಟ್ಟಿದೆ, ಎಲ್ಲ ಋಷಿಗಳು ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಆದ್ರಿಂದ ಉತ್ತರ ಭಾರತ, ಉತ್ತರದ ಭೂಭಾಗ ಕೆಳಗಡೆ ಕುಸಿದೋಗಿದೆ, ದಕ್ಷಿಣ ಮೇಲ್ಗಡೆ ಎದ್ದೋಗ್ಬಿಟ್ಟಿದೆ, ಈಗ ಅಸಮತೋಲನ ಆಗೋಗಿದೆ, ಎಲ್ಲ ಲೋಕವೆಲ್ಲ ಇಲ್ಲಿ ಬಂದ್ಬಿಟ್ಟಿದೆ, ಸಿದ್ಧರು, ವಿದ್ಯಾಧರರು, ಗಂಧರ್ವರು ಎಲ್ಲರೂ ಬಂದ್ಬಿಟ್ಟಿದ್ದಾರೆ ಇಲ್ಲಿ. ಈ ಅಸಮತೋಲನವನ್ನು ನಿವಾರಣೆ ಮಾಡಬೇಕು, ಸೂರ್ಯರಶ್ಮಿ ಬೀಳ್ತಿಲ್ಲ ದಕ್ಷಿಣದ ಕಡೆ, ಆದ್ರಿಂದ ನೀನೊಬ್ಬ ದಕ್ಷಿಣದ ಕಡೆ ಪ್ರಯಾಣ ಬೆಳೆಸು, ನಿನ್ನ ಅಗಸ್ತ್ಯರು ಒಬ್ಬರು ಅಲ್ಲಿಗೆ ಹೋದ್ರೆ ಅಸಮತೋಲನ ನಿವಾರಣೆಯಾಗಿ ಭೂಮಿ ಸಮತಟ್ಟಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಇನ್ನು ಅಗಸ್ತ್ಯರಲ್ಲಿ ಇನ್ನೆಷ್ಟು ತಪೋಬಲ ಇರಬೇಕು, ಅವರೊಬ್ಬರು ಬಂದ್ರೆ ಸಾಕು ಭೂಮಿ ಸರಿ ಹೋಗುತ್ತೆ.
ಅವರು ಸಮತಲನೆ.
ಹಾಗೆ ಅವರು ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆ ವಿಂಧ್ಯ ಪರ್ವತ ಬೆಳೀತಾ ಇರುತ್ತೆ. ಭಾರತ ದೇಶದಲ್ಲಿ ಮಧ್ಯಭಾಗದಲ್ಲಿರ್ತಕ್ಕಂಥ ವಿಂಧ್ಯ ಪರ್ವತ, ಆ ವಿಂಧ್ಯ ಪರ್ವತವನ್ನ ಅಡಗಿಸ್ತಾರೆ. ಅಂದ್ರೆ ನಾನು ಮತ್ತೆ ಬರೋವರೆಗೂ ನೀನು ಬೆಳೀಕೂಡುದು ಅಂತ ಹೇಳ್ತಾರೆ. ಸಮುದ್ರವನ್ನು ಆಪೋಷಣ ತಗೊಂಡಿರ್ತಾರೆ. ವಾತಾಪಿ ಇಲ್ವಲರನ್ನ ದಕ್ಷಿಣ ದೇಶದಲ್ಲಿ ಬಹಳ ದೊಡ್ಡ ರಾಕ್ಷಸರವರು, ಅವರನ್ನ ಸಂಹಾರ ಮಾಡಿರ್ತಾರೆ. ಈ ಕಥಾನಕಗಳನ್ನೆಲ್ಲ ರಾಮಚಂದ್ರನ್ ಗೊತ್ತಿರುತ್ತೆ. ಆದ್ರಿಂದ ಅಗಸ್ತ್ಯ ಮಹಾಮುನಿಯನ್ನು ನಾನು ಅಲ್ಲಿ ಸಂಧಿಸಬೇಕು ಅಂತ ಹೇಳಿ ಅಗಸ್ತ್ಯ ಮಹಾಮುನಿಗಳು ಒಂದು ಕುತೂಹಲ ಇರುತ್ತೆ ರಾಮಚಂದ್ರನಿಗೆ. ಅಗಸ್ತ್ಯರಲ್ಲಿ ಎಂಥ ತಪೋಮಹಿಮೆ ಇರುತ್ತೆ ಅಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಇದ್ದಂಥ ಒಂದು ತಪೋವನ, ಆ ತಪೋವನವನ್ನ ತಮ್ಮ ತಪಶಕ್ತಿಯಿಂದ ಸಂರಕ್ಷಣೆ ಮಾಡಿರ್ತಾರೆ. ಅಲ್ಲಿ ರಾಕ್ಷಸರು ಬರೋದಕ್ಕೆ ಅವಕಾಶ ಇಲ್ಲದೇ ಇರೋ ಹಾಗೆ ಮಾಡಿರ್ತಾರೆ. ಅಂತಹ ತಪಸ್ವಿಗಳು ಅಗಸ್ತ್ಯರ ಒಂದು ಭೇಟಿ ಆಗುತ್ತೆ. ಅಗಸ್ತ್ಯರು ಮಾಡಿದ ಮೊದಲನೇ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಬ್ರಹ್ಮದತ್ತ ಅಂತಕ್ಕಂಥ ವೈಷ್ಣವ ಧನುಸ್ಸನ್ನ ಶ್ರೀರಾಮಚಂದ್ರನಿಗೆ ಕೊಡ್ತಾರೆ. ಆ ಮಹಾಧನುಸ್ಸದು ಬ್ರಹ್ಮದತ್ತ ಅಂತಕ್ಕಂಥ ವೈಷ್ಣವ ಧನುಸ್ಸು, ಬೆಳ್ಳಿಯ ಬತ್ತಳಿಕೆ, ಅದನ್ನ ಅಗಸ್ತ್ಯರೇ ಕೊಡೋದು ರಾಮಚಂದ್ರನಿಗೆ. ಬೆಳ್ಳಿಯ ಬತ್ತಳಿಕೆಯನ್ನ ಕೊಡ್ತಾರೆ. ಅಲ್ಲಿಂದ ಶ್ರೀರಾಮಚಂದ್ರ ಪಂಚವಟಿಗೆ ಬರ್ತಾನೆ. ಅಲ್ಲಿ ಜಟಾಯುವಿನ ಜೊತೆ ಬಹಳ ಸುಂದರವಾದ ಸಂಭಾಷಣೆ ಆಗುತ್ತೆ. ಜಟಾಯು ಅಲ್ಲಿರೋ ಅರಣ್ಯ ಪ್ರದೇಶವನ್ನೆಲ್ಲ ಸಂರಕ್ಷಣೆ ಮಾಡ್ಕೊಂಡಿರ್ತಾನೆ. ದಶರಥನ ಗೆಳೆಯ ಜಟಾಯು. ಅವನು ಅವನ ವಂಶದ ನಿರೂಪಣೆಯನ್ನ ಮಾಡ್ತಾನೆ. ಹೇಗೆ ನಾವು ಹುಟ್ಟಿದ್ವಿ, ಬ್ರಹ್ಮನಿಂದ ಮೊದಲುಗೊಂಡು ಕಶ್ಯಪನಿಂದ ಮೊದಲುಗೊಂಡು ಆ ಯಾವ ಯಾವ ಪಕ್ಷಿಗಳು, ಗರುತ್ಮಂತರು, ಗೃಧ್ರರು, ಇವರೆಲ್ಲ ಸಂತಾನ ಹೇಗೆ ಬಂತು, ಅವನ ವಂಶಾವಳಿಯ ವರ್ಣನೆ ಬರುತ್ತೆ. ಬಹಳ ಸುಂದರವಾಗಿದೆ ರಾಮಾಯಣದಲ್ಲಿ ಆ ವಂಶಾವಳಿಯ ವರ್ಣನೆ. ಅದನ್ನೆಲ್ಲ ಮಾಡಿ ನಿಶ್ಚಿಂತೆಯಿಂದ ನೀನು ಇಲ್ಲಿರು, ನಾನು ಸಂರಕ್ಷಣೆ ಮಾಡ್ತೀನಿ ನಿನ್ನ ಅಂಥೇಳಿ ಜಟಾಯು ದಶರಥನ ಸ್ನೇಹವನ್ನು ನೆನೆದುಕೊಂಡು ಅಲ್ಲಿ ರಾಮಚಂದ್ರನ ಜೊತೆ ಸಂಭಾಷಣೆಯನ್ನ ಮಾಡ್ತಾನೆ. ಅಲ್ಲಿ ಶೂರ್ಪಣಕಿಯ ಪ್ರಸಂಗ ನಿಮಗೆಲ್ಲ ಗೊತ್ತಿದೆ. ಶೂರ್ಪಣಕಿ ಬರ್ತಾಳೆ. ಯಾಕೆ ಇದರ ಬಗ್ಗೆ ಕೆಲವು ವಿದ್ವಾಂಸರ ಆಕ್ಷೇಪಣೆಯನ್ನ ತೆಗಿತಾರೆ, ಒಬ್ಬ ಸ್ತ್ರೀಗೆ ಆ ರೀತಿ ಮಾಡಬಹುದಾ ಅಂತ. ಇಲ್ಲಿ ಶೂರ್ಪಣಕಿ ಸಂಸ್ಕೃತಿಗೆ ವಿರುದ್ಧವಾಗಿ ನಡ್ಕೊಂಡ್ಲು. ಅಂದರೆ ಅವಳು ಕಾಮಾತುರಳು. ಅವಳು ಆ ಪ್ರದೇಶದಲ್ಲಿ ಮನುಷ್ಯ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಂಡು ಸ್ವೇಚ್ಛಾಚಾರಿಣಿಯಾಗಿ ನಡ್ಕೊಳ್ತಿರ್ತಾಳೆ. ಅವಳು ಬಂದು ರಾಮಚಂದ್ರನನ್ನ ಮದುವೆ ಮಾಡ್ಕೋ ಅಂತ ಕೇಳ್ತಾಳೆ. ರಾಮ ಅಲ್ಲಿ ನಾನು ಏಕಪತ್ನಿ ವ್ರತಸ್ಥ, ಮೇಲಾಗಿ ನಿನಗೆ ಸಬತಿಯ ಬಾಧೆ ಬೇಡ, ಆದ್ರಿಂದ ಲಕ್ಷ್ಮಣನ ಮದುವೆ ಮಾಡ್ಕೋ ಅಂತ ಹೇಳ್ತಾನೆ. ಲಕ್ಷ್ಮಣ ಇಲ್ಲ ಇಲ್ಲ, ನನಗಿಂತ ಸುಂದರ ಅವನು ಶ್ರೀರಾಮಚಂದ್ರ, ನೀನು ನನ್ನನ್ನು ಮದುವೆ ಮಾಡಿಕೊಂಡ್ರೆ ಸೀತೆಗೆ ದಾಸಿ ಆಗ್ಬೇಕಂದ್ರೆ ರಾಮನ ಅನುಜ ನಾನು, ಅವನು ಸೇವೆ ಮಾಡ್ಕೊಂಡಿರೋನು ನಾನು, ನೀನು ನನ್ನನ್ನು ಮದುವೆ ಮಾಡಿಕೊಂಡ್ರೆ ರಾಮ ಸೀತೆಗೂ ನೀನು ಸೇವೆ ಮಾಡ್ಕೊಂಡಿರ್ಬೇಕಾಗತ್ತೆ ಅಂತ ಅವನು ಹೇಳ್ತಾನೆ. ಸೀತೆಯನ್ನ ಭಕ್ಷಣೆ ಮಾಡೋದಕ್ಕೆ ಬರ್ತಾಳೆ. ರಾಮ ಕರುಣಾಮೂರ್ತಿ, ಅವನು ಯಾರ ಮೇಲೂ ಅವನು ಕೋಪಗೊಂಡವನಲ್ಲ. ಅಲ್ಲಿ ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ, ಶೂರ್ಪನಖಿ ನೀನು ಯಾರು ಅಂತ ಕೇಳಿದಾಗ ಅವಳಿಗೆ ಉತ್ತರ ಕೊಡಬೇಕಾದ ಪ್ರಮೇಯವೇ ಇರಲಿಲ್ಲ, ಅವಳು ರಾಕ್ಷಸಿ ಅವಳು. ಆದರೆ ರುಜು ಸ್ವಭಾವನಾದ ರಾಮ ಆರ್ಯ ಸಂಸ್ಕೃತಿಗೆ ಪ್ರತೀಕವಾಗಿ ಒಬ್ಬ ಹೆಣ್ಣನ್ನು ಗೌರವಿಸಬೇಕು ಅಂತ ಹೇಳಿ ತನ್ನ ಪರಿಚಯವನ್ನೆಲ್ಲ ಹೇಳ್ಕೊಳ್ತಾನೆ. ನಾನು ಇಂಥವನು, ದಶರಥನ ಮಗ, ಯಾವ ಕಾರಣಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ, ಇದನ್ನೆಲ್ಲ ಹೇಳ್ಕೊಳ್ತಾನೆ. ಆಗ ಶೂರ್ಪನಖಿ ಈ ಮಾತನ್ನ ಹೇಳ್ತಾಳೆ, ಸೀತೆನ ಬಿಟ್ಬಿಡು, ನಾನು ನಿನ್ನ ಅವಳಿಗಿಂತ ಸುಂದರವಾಗಿದ್ದೀನಿ, ನನ್ನನ್ನು ಮದುವೆ ಮಾಡ್ಕೊ. ಹೀಗೆ ಅವನು ನಯವಾಗಿ ಗೌರವದಿಂದ ಹೇಗೆ ಹೇಗೆ ಅವಳನ್ನು ಸಮಾಧಾನ ಪಡಿಸಬೇಕು ಅವೆಲ್ಲ ವಿಫಲವಾದಾಗ ಸೀತೆಯನ್ನು ಅವಳು ತಿನ್ನೋದಕ್ಕೆ ಬಂದಾಗ ಆಗ ಲಕ್ಷ್ಮಣನಿಗೆ ಆಜ್ಞೆ ಮಾಡ್ತಾನೆ. ಅವನು ಸ್ತ್ರೀ ವಧೆಯನ್ನು ಮಾಡೋದಿಲ್ಲ, ಯಾಕಂದರೆ ಸ್ತ್ರೀಯರ ಕ್ಷತ್ರಿಯರಿಗೆ ಅದು ನಿಷಿದ್ಧ. ಅದು ಆರ್ತರನ್ನ, ದುರ್ಬಲರನ್ನ, ಸ್ತ್ರೀಯರನ್ನ ವಧೆ ಮಾಡುವ ಹಾಗಿಲ್ಲ. ಆದ್ರಿಂದ ವಿರೂಪಗೊಳಿಸಿ ಕಳಿಸು ಅಂತ ಹೇಳ್ತಾನೆ. ಆ ವಿರೂಪಗೊಳಿಸಿ ಕಳಿಸಿದಾಗ ಇಷ್ಟೆಲ್ಲ ರಾಮಾಯಣ ಬೆಳ್ಕೊಂಡು ಬಂದಿದ್ದು.